ಬೆಂಗಳೂರಿನ ರಣ ಬಿಸಿಲಿಗೆ ಪೌರ ಕಾರ್ಮಿಕರು ಹೈರಾಣಾಗಿದ್ದಾರೆ. ವೇತನ ಸಹಿತ ಅರ್ಧ ದಿನ ರಜೆಗೆ ಈಗ ಪೌರ ಕಾರ್ಮಿಕರು ಆಗ್ರಹಿಸಿದ್ದಾರೆ. ಸೊ ಬೆಂಗಳೂರಿನಲ್ಲಿ ಈಗ ಉಷ್ಣಾಂಶ ಹಾಗೂ ಈ ಬಿಸಿಗಾಳಿ ಹೆಚ್ಚಳವಾಗ್ತಾ ಇದೆ. ಸೊ ಪೌರ ಕಾರ್ಮಿಕರನ್ನ ಬಸವಳಿಯುವಂತೆ ಈಗ ಬಿಸಿಲು, ಈ ಒಂದು ಬಿಸಿಲಿನ ಧಗೆ ಅಥವಾ ತಾಪಮಾನ ಇದೆಯಲ್ಲ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಬಿಸಿಲಿನ ಝಳದಿಂದ ಸೊ ಪೌರ ಕಾರ್ಮಿಕರು ಕಂಗಾಲಾಗಿದ್ದಾರೆ. ಹಾಗಾಗಿ ಅವರ ಬೇಡಿಕೆ ಇದು, ಅಂದರೆ ವೇತನ ಸಹಿತ ಅರ್ಧ ದಿನ ರಜೆಗೆ ಈಗ ಪೌರ ಕಾರ್ಮಿಕರು ಆಗ್ರಹಿಸಿದ್ದಾರೆ. ಬೆಂಗಳೂರಿನಲ್ಲಿ ಉಷ್ಣಾಂಶ ಹಾಗೂ ಬಿಸಿಗಾಳಿ ಹೆಚ್ಚಳವಾಗ್ತಾ ಇದೆ. ಪೌರ ಈ ಒಂದು ಪೌರ ಕಾರ್ಮಿಕರನ್ನ ಬಸವಳಿಯುವಂತೆ ಈಗ ಬಿಸಿಲು ಮಾಡ್ತಾ ಇದೆ. ಹಾಗಾಗಿ ಕಂಗಾಲಾಗಿದ್ದಾರೆ ಸಾಕಷ್ಟು. ಬೆಂಗಳೂರಷ್ಟೇ ಅಲ್ಲ, ಎಲ್ಲ ಕಡೆ ಈ ಬಾರಿ ಬಿಸಿಲು ಜಾಸ್ತಿ ಆಗಿದೆ. ಸೊ ಬಿಸಿಲಿನ ಝಳದಿಂದ ಪೌರ ಕಾರ್ಮಿಕರು ಕಂಗಾಲಾಗ್ತಾ ಇದ್ದಾರೆ. ಸೊ ಬೇಸಿಗೆಯ ಉಳಿದ ಅವಧಿಗೆ ವೇತನ ಸಹಿತ ಅರ್ಧ ದಿನ ರಜೆ ನೀಡುವಂತೆ ಈಗ ಸರ್ಕಾರಕ್ಕೆ ಇವರು ಮನವಿಯನ್ನ ಮಾಡಿದ್ದಾರೆ. ಕೆಲಸದ ವೇಳೆ ಹೆಚ್ಚು ದಣಿ ಆಗತ್ತೆ ಅಂತೇಳಿ. ಸೊ ಕೆಲವರಿಗೆ ಕೆಲಸದ ವೇಳೆ ಆಯಾಸ ಕೂಡ ಆಗತ್ತೆ. ಸೊ ತಲೆ ತಿರುಗುವಿಕೆಯ ಸಮಸ್ಯೆ ಕೂಡ ಕಾಣಿಸಿಕೊಳ್ತಾ ಇದೆ. ಹಾಗಾಗಿ ವೇತನ ಸಹಿತ ಅರ್ಧ ದಿನ ರಜೆಗೆ ಪೌರ ಕಾರ್ಮಿಕರು ಈಗ ಆಗ್ರಹಿಸಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.